ಅಜ್ಜಿ ಏನ್ ಮಾಡ್ತಿದ್ಯಾ ಅಜ್ಜಿ? ಹೂವ ಸ್ವೀಟ್ ಎಲ್ಲ ಇಟ್ಬಿಟ್ಟು ಈ ಗ್ರೈಂಡರ್ಗೆ ಯಾಕಜ್ಜಿ ಪೂಜೆ ಮಾಡ್ತಿದ್ಯಾ? ಇದೇನ್ ದೇವ್ರಾ? ಹೊಸ್ತಲ್ವೇನಮ್ಮ, ಮನೆಗೇನಾದ್ರೂ ಹೊಸ್ತು ತಂದ್ರೆ ಅದಕ್ಕೆ ಪೂಜೆ ಮಾಡ್ಬಿಟ್ಟು ಯೂಸ್ ಮಾಡಿದ್ರೆ ಒಳ್ಳೇದಂತೆ. ಅದಕ್ಕೆ ನಾನು ಈ ಗ್ರೈಂಡರ್ಗೆ ಏನ್ ಹಾಕಿದ್ರು ನುಣ್ಣಗ್ ರುಬ್ಲಿ, ಪದೇ ಪದೇ ಹಾಳಾಗದೆ ಇರ್ಲಿ, ನನ್ನ ಮೊಮ್ಮಕ್ಕಳು ದೊಡ್ಡವರವರೆಗೂ ಚೆನ್ನಾಗಿ ಬಾಳ್ಕೆ ಬರ್ಲಿ ಅಂತ ಪೂಜೆ ಮಾಡಿದೆ. ಈಗ ನೀವಿಬ್ರು ಅಕ್ಕಪಕ್ಕದ ಮನೆಯವರಿಗೆ ಅಜ್ಜಿ ಹೊಸ ಗ್ರೈಂಡರ್ ತಗೊಬಂತು ಅಂತ ಹೇಳಿ ಈ ಸ್ವೀಟ್ ಹಂಚ್ ಬನ್ನಿ, ಆಯ್ತಾ? ಗೊತ್ತಾಯ್ತೇನೋ ಅಪ್ಪು ನಿಂಗೆ? ಅಕ್ಕಪಕ್ಕದವ್ರಿಗೆಲ್ಲ ನಮ್ಮನೇಲಿ ಹೊಸ್ತೇನೋ ತಂದಿದ್ ಗೊತ್ತಾಗ್ಬೇಕಲ್ವಾ, ಅದಕ್ಕೆ ಈ ಸ್ವೀಟು. ನಡಿ ನಡಿ ಹಂಚ್ಬಿಟ್ ಬರೋಣ. ಒಂದ್ ನಿಮಿಷ ಇರೇ ಖುಷಿ, ನಂದೊಂದು ಡೌಟ್ ಕಣೆ. ಎಂತದು ಅದು? ಅಪ್ಪ ನಿನ್ನೆ ಹೊಸ್ತೊಂದು ಚಡ್ಡಿ ತಗೊಬಂದಿದೆ, ಅವ್ರು ಅದಕ್ಕೆ ಪೂಜೆನೆ ಮಾಡದೆ ಹಾಗೆ ಇಟ್ಟಿದ್ದಾರೆ. ಪಾಪ ಅವ್ರಿಗೆ ಮರ್ತು ಹೋಯ್ತೋ ಏನೋ. ನಾವು ಅದಕ್ಕೂ ಪೂಜೆ ಮಾಡ್ಬಿಟ್ಟು ಆಮೇಲೆ ಎಲ್ಲರಿಗೂ ಸ್ವೀಟ್ ಹಂಚ್ ಬರೋಣ. ಎರಡು ಕೆಲ್ಸ ಒಂದೇ ಸ್ವೀಟ್ ಅಲ್ಲಿ ಆಗ್ಬಿಡುತ್ತೆ ಅಲ್ವೇನೆ ಖುಷಿ? ನಡಿ, ಇಬ್ರು ರೂಮ್ಗೆ ಹೋಗ್ಬಿಟ್ಟು ಚಡ್ಡಿನೂ ಹೂವನ್ನು ತಕೊಂಡ್ ಬರೋಣ ಬಾ. ಚಡ್ಡಿ ಏ ಚಡ್ಡಿ, ಅಜ್ಜಿ ಹೇಳ್ದಂಗೆ ನೀವು ಬೇಗ ಹಾಳಾಗ್ಬಾರ್ದು. ಇದ್ರ ಒಳಗೆ ಏನ್ ಹಾಕಿದ್ರು ನುಣ್ಣಗಿರ್ಬೇಕು. ನಾನ್ ದೊಡ್ಡನಾಗೋವರೆಗೂ ಹಾಳಾಗ್ಲೇಬಾರ್ದು. ಹ್ಮ್, ಪೂಜೆ ಆಯ್ತು, ನಡಿ ಖುಷಿ, ಎಲ್ಲರಿಗೂ ಸ್ವೀಟ್ ಹಂಚ್ಬಿಟ್ಟು ಬರೋಣ. ಆಂಟಿ, ಏ ಆಂಟಿ. ಏನಪ್ಪ ಅಪ್ಪು, ಖುಷಿ ನೀನು ಒಟ್ಟಿಗೆ ಬಂದ್ಬಿಟ್ಟಿದ್ದೀರಾ? ಹ್ಞೂ ಆಂಟಿ, ಸ್ವೀಟ್ ತಗೊಳ್ಳಿ ಆಂಟಿ. ಯಾಕಪ್ಪ ಸ್ವೀಟು, ಏನ್ ವಿಶೇಷ? ಅಜ್ಜಿ, ನಮ್ಮನೇಲಿ ತಮಣಿ ಮಾಮಂಗ್ ಹೊಸ ಚಡ್ಡಿ ತಂದಿದೀವಿ, ಅದಕ್ಕೆ ಪೂಜೆ ಮಾಡಿದ ಸ್ವೀಟ್ ಕಣಜ್ಜಿ. <laughs> ಏನು ಚಡ್ಡಿ ಪೂಜೆ ಮಾಡಿದ ಸ್ವೀಟಾ? ಯಾರು ಕೊಡೋಕ್ ಹೇಳಿದ್ರು? ಅಜ್ಜಿ ಕೊಟ್ಬಾ ಅಂತು ಆಂಟಿ. ನಿಜವಾಗ್ಲೂ ಕೊಟ್ಬಾ ಅಂತೆ ನಮ್ಮ ಖುಷಿ ನಿನ್ನ ಅಜ್ಜಿ. ಹೌದ್ ಕಣಂಟಿ, ನಿಜವಾಗ್ಲೂ ಹೋಗಿ ಕೊಟ್ಟು ಬನ್ನಿ ಅಂತು. ನಿಮ್ಮ ಅಜ್ಜಿಗೆ ತಲೆ ನೆಟ್ಟಗಿಲ್ವೇನಮ್ಮ? ಯಾರಾದ್ರೂ ಚಡ್ಡಿ ಪೂಜೆ ಮಾಡಿ ಸ್ವೀಟ್ ಹಂಚ್ತಾರ? ಈ ಅರವತ್ತು ವರ್ಷಕ್ಕೆ ಅರಳು ಮರಳು ಅಂತಾರಲ್ಲ, ಹಾಗೇನಾರು ಇರ್ಬೇಕು. ಇಲ್ಲ ನಮ್ಗೇನೋ ಗತಿಗೆಟ್ಟು ಹೋದವ್ರು ಅಂತ ಹಂಗ್ಸೋಕೆ ಉಳ್ದಿದ್ದು ಪಳ್ದಿದ್ದೆಲ್ಲ ಕೊಟ್ಟು ಕಳ್ಸಿದ್ರ ಹೆಂಗೆ? ಎಂತದು ಆ ಮುದ್ಕಿನ ಅಲ್ಲೇ ಹೋಗಿ ವಿಚಾರಿಸ್ತೀನಿ, ನಡೀರೋ ನಿಮ್ ಮನೆಗೆ. ನಿಮ್ಮ ಅಜ್ಜಿಗೇನೋ ಹುಚ್ಚಿಡ್ದಿದ್ಯಾ ನೋಡ್ತೀನಿ. ಸುಬ್ಬಕ್ಕ, ಏ ಸುಬ್ಬಕ್ಕ. ಏನೇ ಸುಮಿ, ಮಕ್ಕಳ ಹತ್ರ ಸ್ವೀಟ್ ಕೊಟ್ಟು ಕಳ್ಸಿದ್ದೆ, ತಿಂದಿಯಾ? ಏನ್ ಸ್ವೀಟ್ ನಿನ್ನ ಕರ್ಮದ್ದು, ಹೊಸ ಚಡ್ಡಿ ತಂದಿದ್ದಕ್ಕೆ ಸ್ವೀಟಾ? ನಿನ್ಗೇನ್ ಹುಚ್ಚಿ ಹಿಡ್ದಿದ್ಯಾ, ಇಲ್ಲ ನಮ್ಗೆಲ್ಲ ಹೀಯಾಳ್ಸೋಕ್ ಕೊಟ್ಟು ಕಳ್ಸಿದ್ದ?
ಏನು ಚಡ್ಡಿ ತಂದಿದ್ದಕ್ಕೆ ಸ್ವೀಟ್ ಕಳಿಸಿದ್ನಾ? ನಿಮ್ಮನ್ನ ಯಾಕಮ್ಮ ನಾನು ಸುಮ್ ಸುಮ್ಮನೆ ಹೀಯಾಳಿಸ್ಲಿ? ಅಪ್ಪು, ಖುಷಿ, ನಿಮ್ದೆ ಕಿತಾಪತಿ ಇರ್ಬೇಕು. ಏನಂದ್ರಿ ಎಲ್ಲರಿಗೂ? ಏನು ಇಲ್ಲ ಅಜ್ಜಿ, ನೀ ಹೊಸ ಗ್ರೈಂಡರ್ ಪೂಜೆ ಮಾಡ್ದಂಗೆ ನಾವು ನಿನ್ನೆ ಅಪ್ಪ ತಂದ್ ಹೊಸ ಚಡ್ಡಿಗೂ ಪೂಜೆ ಮಾಡಿ ಆ ಸ್ವೀಟನ್ನ ಈ ಆಂಟಿ ಕೊಡೋಕ್ ಹೋದ್ರೆ ಈ ಆಂಟಿ ತಗೊಳ್ಳೇ ಇಲ್ಲ. ಸೀದಾ ನೀನ್ ಹುಚ್ಚ ಹಿಡ್ದಿದ್ಯಾ ಅಂತ ಬೈಕೊಂತ ಇಲ್ಲಿಗ್ ಬಂದ್ಬಿಟ್ರು. ಅಯ್ಯೋ ನಿಮ್ ಮನೆ ಕಾಯಿ ಹೋಗ, ಹೊಸ ಗ್ರೈಂಡರ್ ಪೂಜೆ ಮಾಡಿ ಸ್ವೀಟ್ ಕೊಟ್ಟು ಬನ್ನಿ ಅಂತ ಅಂದ್ರೆ ತಮ್ಮಣಿ ಚಡ್ಡಿ ಪೂಜೆ ಮಾಡಿ ಸ್ವೀಟ್ ಕೊಡಕ್ ಹೋದ್ರ ನಿಮ್ ರಾವ್ ಬಡಿಯ ಊರೆಲ್ಲ ನನ್ ಮರ್ಯಾದೆ ತೆಗೆಯುವುದಲ್ದೆ ನಮ್ ನಮ್ ಒಳಗೆ ಜಗಳ ತಂದಿಕ್ತೀರೇನ್ರೋ ಮುಂಡೆವಾ. ಬಿಡಜ್ಜಿ, ನೀ ಪೂಜೆ ಮಾಡಿದ್ದು ತಾನೇ ನಾವು ಪೂಜೆ ಮಾಡಿದ್ದು. ಅದು ಹೊಸ್ತು, ಇದು ಹೊಸ್ತು, ಸುಮ್ಮನೆ ಎಲ್ಲದಕ್ಕೂ ಹೊಡಿತಿರ್ತೀಯ. ಬಾರಿ ಖುಷಿ, ಎಲ್ಲಾದ್ರೂ ದೂರ ಹೋಗ್ಬಿಡೋಣ. ಈ ಅಜ್ಜಿನೂ ಸರಿ ಇಲ್ಲ, ಆಡೋದೊಂದು ಮಾಡೋದೊಂದು.